ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮ್ಮ ಪ್ರೀತಿಪಾತ್ರರನ್ನು ನೋಡಿಕೊಳ್ಳಲು ಯಾರನ್ನಾದರೂ ನೀವು ಹುಡುಕುತ್ತಿದ್ದೀರಾ? ನೀವು ಮಾಡಬೇಕಾಗಿರುವುದು Medibees Homecare ಸೇವೆಗಳಿಗೆ ಭಾರತದ ಪ್ರೀಮಿಯಂ ಹೋಮ್ ಕೇರ್ ಸೇವಾ ಪೂರೈಕೆದಾರರಿಗೆ ಅತ್ಯಂತ ಕೈಗೆಟುಕುವ ಬೆಲೆಯಲ್ಲಿ. ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮ್ಮ ಪ್ರೀತಿಪಾತ್ರರನ್ನು ಕಾಳಜಿ ವಹಿಸಲು ನಾವು ಅರ್ಹ ಆರೈಕೆದಾರರನ್ನು ನೇರವಾಗಿ ನಿಮ್ಮ ಮನೆಗೆ ಒದಗಿಸುತ್ತೇವೆ. ನಮ್ಮ ಏಕೈಕ ಧ್ಯೇಯವಾಕ್ಯವೆಂದರೆ ಉನ್ನತ ಗುಣಮಟ್ಟದ ಸೇವೆಯನ್ನು ಒದಗಿಸುವುದು ಮತ್ತು ವೇಗವಾಗಿ ಚೇತರಿಸಿಕೊಳ್ಳುವುದನ್ನು ಖಚಿತಪಡಿಸುವುದು. Medibees Homecare ಸೇವೆಗಳು ಭಾರತದಾದ್ಯಂತ ನಮ್ಮ ಗ್ರಾಹಕರಿಗೆ ಪ್ರೀಮಿಯಂ ಹೋಮ್ ಕೇರ್ ಸೇವೆಗಳನ್ನು ಒದಗಿಸುವ ISO ಪ್ರಮಾಣೀಕೃತ ಕಂಪನಿಯಾಗಿದೆ. ನಾವು ವಯಸ್ಸಾದವರ ಆರೈಕೆಯನ್ನು ನೀಡುತ್ತೇವೆ, ಹಾಸಿಗೆ ಹಿಡಿದಿರುವ ರೋಗಿಗಳನ್ನು ನೋಡಿಕೊಳ್ಳುತ್ತೇವೆ. ಇದರಲ್ಲಿ ಅವರ ದೈನಂದಿನ ಚಟುವಟಿಕೆಗಳಿಗೆ ಸಹಾಯ ಮಾಡುವುದು, ಆಹಾರ ನೀಡುವುದು, ನಿಯಮಿತ ವೈದ್ಯಕೀಯ ತಪಾಸಣೆಗಳು ಮತ್ತು ಆರೋಗ್ಯ ಮೇಲ್ವಿಚಾರಣೆ, ಮತ್ತು ಅವರ ಹಾಸಿಗೆಯನ್ನು ಸ್ವಚ್ಛಗೊಳಿಸುವುದು, ಮಲಗುವ ಹಾಸಿಗೆ ಸಿದ್ಧ ಮಾಡುವುದು ಮತ್ತು ಡೈಪರ್ ಬದಲಾಯಿಸುವ ಕಾರ್ಯನಿರ್ವಹಿಸುವುದು. ನಮ್ಮ ಗ್ರಾಹಕರಿಗೆ ಅಸಾಧಾರಣ ಸೇವೆಯನ್ನು ನೀಡುವ ಗುರಿಯೊಂದಿಗೆ ನಮ್ಮ ಎಲ್ಲಾ ಉಸ್ತುವಾರಿಗಳು ಹೆಚ್ಚು ತರಬೇತಿ ಪಡೆದಿದ್ದಾರೆ. ಔಷಧಗಳು, ವೈದ್ಯಕೀಯ ಉಪಕರಣಗಳನ್ನು ನಿರ್ವಹಿಸುವುದು ಮತ್ತು ಪ್ರಥಮ ಚಿಕಿತ್ಸೆ ಕುರಿತು ನಮ್ಮ ಎಲ್ಲಾ ಸಿಬ್ಬಂದಿಗೆ ನಾವು ತೀವ್ರವಾದ ತರಬೇತಿಯನ್ನು ನೀಡುತ್ತೇವೆ. ನಾವು ಗ್ರಾಹಕರ ಆವರಣದಲ್ಲಿ ಕಟ್ಟುನಿಟ್ಟಾದ ಸಮವಸ್ತ್ರ ಮತ್ತು ಡ್ರೆಸ್ ಕೋಡ್ ಅನ್ನು ಅನುಸರಿಸುತ್ತೇವೆ. ನಮ್ಮ ಸೇವೆಗಳಲ್ಲಿ ನರ್ಸಿಂಗ್ ಕೇರ್, ಹಿರಿಯರ ಆರೈಕೆ, ಶಸ್ತ್ರಚಿಕಿತ್ಸೆಯ ನಂತರದ ಆರೈಕೆ, ದೀರ್ಘಕಾಲದ ರೋಗ ನಿರ್ವಹಣೆ, ಉಪಶಾಮಕ ಆರೈಕೆ, ತಾಯಿ ಮತ್ತು ಮಗುವಿನ ಆರೈಕೆ, ಮನೆಯಲ್ಲಿಯೇ ಭೌತಚಿಕಿತ್ಸೆ, ಟ್ರಾಕಿಯೋಸ್ಟೊಮಿ ಮತ್ತು ವೆಂಟಿಲೇಟರ್ ಕೇರ್, ಬುದ್ಧಿಮಾಂದ್ಯತೆ ಮತ್ತು ಆಲ್ಝೈಮರ್ನ ಆರೈಕೆ, ಐವಿ ಇನ್ಫ್ಯೂಷನ್ ಥೆರಪಿ, ಸ್ಟ್ರೋಕ್ ಪುನರ್ವಸತಿ, ಪ್ರಸವಾನಂತರದ ಚಿಕಿತ್ಸೆ, ಮನೆಯಲ್ಲಿ ವೈದ್ಯಕೀಯ ಉಪಕರಣಗಳು, ವೈಯಕ್ತಿಕ ಆರೈಕೆ ಸೇವೆಗಳು, ಇಪ್ಪತ್ನಾಲ್ಕು ಬಾರ್ ಏಳು ಆರೈಕೆದಾರರ ಸೇವೆಗಳು ಮತ್ತು ಔಷಧ ನಿರ್ವಹಣೆ. ನಮ್ಮ ಗ್ರಾಹಕ ಆರೈಕೆ ತಂಡವು ಎಲ್ಲಾ ಭಾಷೆಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಗ್ರಾಹಕರು ನಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಸುಲಭವಾಗುತ್ತದೆ. ಇನ್ನೇಕೆ ತಡ ಮಾಡುತ್ತೀರಾ? ನಿಮ್ಮ ಪ್ರೀತಿಪಾತ್ರರ ಬಗ್ಗೆ ನೀವು ನಿಜವಾಗಿಯೂ ಕಾಳಜಿ ವಹಿಸುತ್ತಿದ್ದರೆ ಮೆಡಿಬೀಸ್ಗೆ ಬದಲಿಸಿ.